ಹಾಯ್ ಸ್ನೇಹಿತರೆ, GTR Dream Media with Sham Dream Boy. ನಾನಿವತ್ತು ನಿಮ್ಮನ್ನ ಒಂದು ವಿಶೇಷವಾದಂಥ ಜಾಗಕ್ಕೆ ಕರ್ಕೊಂಬಂದಿದ್ದೀನಿ. ಆ ವಿಶೇಷ ಏನು ಅಂತೇಳಿ ಒಳಗಡೆ ಹೋದ್ಮೇಲೆ ತೋರಿಸ್ತೀನಿ. ಮತ್ತೆ ಈಗ ಯಾವ ದೇವಸ್ಥಾನ ಅಂದ್ರೆ ಆನೆಯ ಗರ್ಭದೊಳಗಿರುವಂಥ ಒಂದು ಗರ್ಭಗುಡಿ ತೋರಿಸ್ಬೇಕನ್ನೋ ಉದ್ದೇಶದಲ್ಲಿ ಬಂದಿದ್ದೀನಿ. ಬನ್ನಿ ದೇವಸ್ಥಾನದೊಳಗೆ ಹೋಗೋಣ. ನಾನು ಹೀಗೆ ದೇವಸ್ಥಾನ ತೋರಿಸ್ಬೇಕಂತ ಹೊರಡ್ಬೇಕಾದ್ರೆ ನನಗೆ ಮೊದಲಿಗೆ ಎರಡು ನರಿಗಳು ಕಾಣಿಸ್ಕೊಂಡ್ವು. ಅದೇ ನನ್ನನ್ನ ಸ್ವಾಗತ ಕೋರೋಕೆ ಬಂದಿದೆ ಅಂತೇಳಿ ನನ್ನ ಮನಸ್ಸಲ್ಲಿ ಅನ್ಸ್ಕೊಂಡು ನಾನು ಹಾಗೆ ಮೇಲೆ ಹೋಗ್ತಾ ಇರ್ಬೇಕಾದ್ರೆ ಎರಡು ನರಿಯಲ್ಲಿ ಒಂದು ನಾವು ಯಾವಾಗ್ಲೂ ನೋಡುವಂತ ಬಣ್ಣದ ನರಿ, ಮತ್ತೊಂದು ಬಿಳಿ ಬಣ್ಣದ ನರಿ. ನಾನು ಅದನ್ನ ನಾಯಿ ಅನ್ಕೊಂಡಿದ್ದೆ, ಅದ್ ನೋಡಿದ್ರೆ ನರಿಯೇ ಆಗಿತ್ತು. ಹಾಗೆ ಅದು ನಮ್ಮನ್ನ ಸ್ವಾಗತ ಕೋರಿ ಹಾಗೆ ಅಲ್ಲಿಂದ ನಮ್ಮನ್ನು ಬೀಳ್ಕೊಟ್ಟು ಅದು ಹೊರಟೋಯ್ತು. ಹಾಗೆ ಈ ಬಿಳಿ ಬಣ್ಣದ ನರಿನ ನೀವೇನಾದ್ರೂ ನೋಡಿದ್ರೆ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಯಾಕಂದ್ರೆ ಈ ಬಿಳಿ ಬಣ್ಣದ ನರಿಯನ್ನ ನಾನು ಮೊದಲನೇ ಸಲ ನೋಡ್ತಾ ಇದ್ದೀನಿ. ನೀವು ಏನಾದರೂ ಈ ಬಿಳಿ ಬಣ್ಣದ ನರಿನ ಏನಾದರೂ ನೋಡಿದ್ರೆ ನನ್ನ ಕಮೆಂಟ್ ಮುಖಾಂತರ ತಿಳಿಸಿ. ಬನ್ನಿ ಈಗ ದೇವಸ್ಥಾನದ ವಿಷಯಗಳನ್ನ ಮಾತಾಡ್ತಾ ದೇವಸ್ಥಾನನ ನೋಡೋಣ ಬನ್ನಿ. ಸ್ನೇಹಿತರೆ, ಈ ಥರದ ಬಂಡೆ ಆಧಾರನೇ ಇಲ್ಲ, ಇದಕ್ಕೆ ಏನೂ ಆಧಾರ ಇಲ್ಲ. ಇಲ್ಲಿ ಡೌನ್ ಇದೆ. ಈ ಥರ ಬಂಡೆ ನಿಂತಿರೋದು ನೀವೆಲ್ಲಾದರೂ ನೋಡಿದರೆ ನಂಗೆ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಒಂದು ಜಾಗದಲ್ಲಿ ನೋಡಿದ್ದೀನಿ, ಇದು ತಮಿಳ್ನಾಡಲ್ಲಿ ಒಂದು ಜಾಗದಲ್ಲಿ ನೋಡಿದ ನೆನಪಿದೆ ನನಗೆ. ಅದೇ ಥರನೇ ಇದು ಆಧಾರನೇ ಇಲ್ದಿರೋ ನಿಂತಿರೋಂಥ ಒಂದು ಕಲ್ಲು. ಇದೇ ಥರದ ಕಲ್ಲು ಇನ್ನೊಂದು ಕೂಡ ಇತ್ತಂತೆ. ಆ ಕಲ್ಲನ್ನು ನೋಡಿದವರು ಒಬ್ರು ಇದ್ದಾರೆ. ಒಂದು ಸುಮಾರು ಒಂದು 80 ವರ್ಷದ ಮೇಲಿನ ಒಬ್ಬರು ಅಜ್ಜಿ ನಮಗೆ ಸಿಕ್ಕಿದ್ದಾರೆ. ಅವ್ರ ಹತ್ರ ಮಾತಾಡಿಸ್ತೀನಿ ಆಮೇಲೆ. ಈ ಥರದ್ದು ಬಂಡೆ ಏನಾದರೂ ನಿಮಗೆ ಕಾಣಿಸಿದ್ರೆ, ಅಲ್ಲ ನೀವು ಅಕಸ್ಮಾತ್ ನೋಡಿದರೆ ಇದನ್ನು ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಯಾವ ಊರಂತ ಗೊತ್ತಿಲ್ಲ, ನಾನು ನೋಡಿದ್ದೀನಿ, ಆದರೆ ತಮಿಳ್ನಾಡಲ್ಲಿ ನೋಡಿದ್ದೀನಿ ಅನ್ನೋ ಇದಿದೆ. ಹಾಗಾಗಿ ಈ ಥರದ ಬಂಡೆ ಆಧಾರನೇ ಇಲ್ದಿರೋ ನಿಂತಿರೋಂಥ ಒಂದು ಬಂಡೆ ಎಲ್ಲಾದರೂ ಇದ್ದರೆ ಅದನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಇದೇ ಥರದ ಕಲ್ಲು, ಸೇಮ್ ಟು ಸೇಮ್ ಕಲ್ಲು ಮತ್ತೊಂದು ಇದರ ಪಕ್ಕದಲ್ಲೇ ಇತ್ತಂತೆ. ಆ ಕಲ್ಲು ಇದ್ದ ಜಾಗ ತೋರಿಸ್ತೀನಿ, ಆದರೆ ಆ ಕಲ್ಲು ಈಗ ಇಲ್ಲ, ಆ ಕಲ್ಲು ಒಡೆದೋಗಿದೆ ಅಂತೆ. ಆ ಕಲ್ಲು ಒಡೆಯಕ್ಕೆ ಬಂದವರು ಕೂಡ ಒಡೆದ ದಿನಾನೇ ಅವರು ಸತ್ತೋಗಿದ್ದಾರಂತ ಕೂಡ ಹೇಳ್ತಾರೆ. ಅದನ್ನು ನಾವು ಆ ಜಾಗನ ನಿಮಗೆ ತೋರಿಸ್ತೀನಿ, ಬನ್ನಿ ಆ ಜಾಗಕ್ಕೂ ಹೋಗೋಣ.
ನನ್ನ ಪ್ರಕಾರ ಆ ಕಲ್ಲು ಅಲ್ಲಿದೆ ಅಂದರೆ ಅದೇ ಥರದ ಕಲ್ಲು ಈ ಜಾಗದಲ್ಲಿ ಇದ್ದಿರಬೇಕು ಅನ್ನೋ ಒಂದು ನನ್ನ ಊಹೆ ಅದು. ಇದನ್ನು ಕರೆಕ್ಟಾಗಿ ನಾನು ಹೇಳೋಕ್ಕಾಗಲ್ಲ ಇಂಥ ಜಾಗದಲ್ಲೇ ಇತ್ತು ಅಂತ. ಆದರೆ ಇಲ್ಲಿ ಯಾಕಂದರೆ ಕಲ್ಲು ಒಡೆದು ತೆಗೆದಿರೋಂಥ ಜಾಗ ಇದು, ಹಾಗಾಗಿ ಆ ಕಲ್ಲು ಈಚೆ ಕೆಳಗಡೆ ಬಿದ್ದಿರ್ಬೋದು ಅಂದ್ಕೊಳ್ತೀನಿ. ನೋಡಿ, ಈ ಥರದ್ದು ಒಂದು ಅದ್ಭುತವಾದಂಥ ಜಾಗಗಳನ್ನ ನಾವು ಉಳಿಸ್ಕೋಬೇಕು ನಾವು. ಯಾಕಂದರೆ ನಾವು ಯಾವುದ್ಯಾವುದೋ ಊರಲ್ಲಿ ಹೋಗಿ ತಮಿಳ್ನಾಡಲ್ಲಿ ನೋಡಿದೆ, ಬಾಂಬೆಲಿ ನೋಡಿದೆ, ಹೈದ್ರಾಬಾದಲ್ಲಿ ನೋಡಿದೆ ಅನ್ನೋದಕ್ಕಿಂತ ನಮ್ಮೂರಲ್ಲೇ ಇದೆ. ಕುಂದಾಪುರದಲ್ಲಿ, ಕುಂದಾಪುರ ತಾಲೂಕಿನಲ್ಲಿ ಆಲಾಡಿ ಅನ್ನೋ ಗ್ರಾಮದಿಂದ ಒಂದು 5 ಕಿಲೋಮೀಟ್ರ್ ದೂರದಲ್ಲಿರುವಂಥ ಒಂದು ದೇವಸ್ಥಾನ ಇದು. ಈ ದೇವಸ್ಥಾನ ನಾನು ನಿಮಗೆ ತೋರಿಸ್ತೀನಿ. ಮತ್ತು ಈ ಬಂಡೆ ಬಗ್ಗೆನೂ ಭಟ್ರ ಹತ್ರ ತಿಳ್ಕೊಂಡು ನಿಮ್ಗೇನಂತ ಹೇಳಿ ಹೇಳ್ತೀನಿ. ಬನ್ನಿ ದೇವಸ್ಥಾನಕ್ಕೆ ಹೋಗೋಣ. ಸ್ನೇಹಿತರೆ, ಶ್ರೀ ಕ್ಷೇತ್ರ ಕಂಬಿಕಲ್ಲು ಮಹಾಗಣಪತಿ ದೇವಸ್ಥಾನದಲ್ಲಿದ್ದೀವಿ, ಕಕ್ಕುಂಜೆ. ಬನ್ನಿ ದೇವಸ್ಥಾನದೊಳಗೆ ಹೋಗೋಣ. ಸ್ನೇಹಿತರೆ, ಈಗ ನಾನು ನಿಮಗೆ ಆನೆ ಗರ್ಭದಲ್ಲಿರುವಂಥ ಗರ್ಭಗುಡಿ ತೋರಿಸ್ತೀನಿ ಅಂದ್ನಲ್ಲ, ಆ ಆನೆ ಯಾವ ರೀತಿ ಇದೆ ಅಂತೇಳಿ ಒಂದು ಸುತ್ತಾಕಿ ನೋಡ್ಕೊಬರೋಣ ಬನ್ನಿ. ನೋಡಿ ಸ್ನೇಹಿತರೆ, ಇದೀಗ ನೀವು ಬಂಡೆ ನೋಡ್ತಾ ಇದ್ದೀರಾ. ಆ ಬಂಡೆನ ನಾವು ನೋಡಿದ ಕೂಡಲೇ ಏನು ಅನ್ಸುತ್ತಂದರೆ ಆನೆಯ ಹಿಂಭಾಗ ಕಾಣಿಸುತ್ತೆ. ಆ ಆನೆ ಹಿಂಭಾಗ ಕಾಣಿಸೋದ್ರಿಂದ ಆನೆದು ಮುಂಭಾಗ ಆಚೆ ಕಾಣಿಸುತ್ತೆ. ಅದೇ ಗರ್ಭದಲ್ಲಿರುವಂಥ ಗರ್ಭಗುಡಿ ತೋರಿಸ್ತೀನಿ ಬನ್ನಿ.
ಕ್ಷೇತ್ರ ಭಟ್ರೆ, ನಾನೊಂದು ವಿಷಯ ಕೇಳಬೇಕು. ಈ ಕ್ಷೇತ್ರ ಸೃಷ್ಟಿಯಾಗಿದ್ದು ಹೇಗೆ ಮತ್ತೆ ಯಾವ ಕಾರಣದಿಂದ ಸೃಷ್ಟಿ ಆಯ್ತು ಅಂತ ಹೇಳಕ್ಕಾಗತ್ತಾ?
ಈ ಕ್ಷೇತ್ರ 1200 ವರ್ಷದ ಹಿಂದೆ ಒಬ್ಬರು ಭಟ್ರು ಕುಟುಂಬ ಇಲ್ಲಿ ಪೂಜೆ ಮಾಡ್ಕೊಂಡಿದ್ರು. ಬರೇ ಬಂಡೆಗೆ, ಆ ಹಿಂದೆ ಕಾಣಿಸ್ತದಲ್ಲ ಆ ಬಂಡೆಗೆ ಆ ಪೂಜೆ ಮಾಡ್ಕೊಂಡಿದ್ರು. ತದನಂತರ ಅವರು ಪೂಜೆ ಮಾಡ್ಕೊತಿರುವಾಗ ಅವರು ಆವಾಗೆಲ್ಲ ದೇಶಾಂತರ ಹೋಗಿದ್ದ, ಅವರು ದೇಶಾಂತರ ಹೋದರು. ಆವಾಗ ಪೂಜೆ ನಿಂತೋಗಿತ್ತು, ಇದೆಲ್ಲ ಕಾಡಾಗಿತ್ತಂತೆ ಆವಾಗ. ತದನಂತರ ತುಂಬ ಈಗ ಒಂದು 150 ವರ್ಷದ ಹಿಂದೆ ಇಲ್ಲಿ ಒಂದು ಕುಟುಂಬ ಅವರಿಗೆ ಸಂತಾನ ಇಲ್ಲ ಅಂತ ಬೇರೆಯೊಬ್ಬರಲ್ಲಿ ಪ್ರಶ್ನೆ ಕೇಳಿದವಾಗ ಆ ಪ್ರಶ್ನೆಯಲ್ಲಿ ಹುಟ್ಟಿ ಬಂದಿರತಕ್ಕಂಥದ್ದು, ನಿಮ್ಮ ಮನೆಯಿಂದ ಉತ್ತರ ಭಾಗದಲ್ಲಿ ಗಣಪತಿ, ಈ ಬಂಡೆಯಲ್ಲಿ ಗಣಪತಿ ಇದೆ, ಅಲ್ಲಿ ಪೂಜೆ ಆಗ್ತಾ ಇತ್ತು, ಆಗ್ತಾ ಇಲ್ಲ, ನೀವು ಪ್ರತಿ ಮಂಗಳವಾರ ಪೂಜೆ ಕೊಟ್ಟರೆ ನಿಮಗೆ ಸಂತಾನ ಆಗ್ತದೆ ಅಂತ ಹೇಳಿದ್ದಂತೆ. ಆದ್ದರಿಂದ ಅದನ್ನೆಲ್ಲ ಹುಡುಕಿ ಈ ಬಂಡೆಗೆ, ಆ ಬಂಡೆಯ ಮೂರ್ತಿಗೆ ಮಂಗಳವಾರ ಮಂಗಳವಾರ ಪೂಜೆ ಕೊಟ್ಟರು. ಪೂಜೆ ಕೊಟ್ಟು ಅವರಿಗೆಲ್ಲ ಸಂತಾನ ಆಯಿತು, 4-5 ಮಕ್ಕಳೆಲ್ಲ ಆಗಿದ್ದರು. ತದನಂತರ ಊರಿಗೆ ಮುಖ್ಯಸ್ಥರು ಒಬ್ಬರು ಅಂತಿದ್ದರು, ಅವರು ಮಂಗಳವಾರ ಮಾತ್ರ ಪೂಜೆ ನಡಿಬಾರ್ದು, ನಿತ್ಯವೂ ಪೂಜೆ ನಡಿಬೇಕಂತ ಒಂದು ಗರ್ಭಗುಡಿ ಎದುರು ಒಂದು ಮಾಡಿ ಕಟ್ಟಿ ಪುನಃ ಪ್ರತಿಷ್ಠೆ ಮಾಡಿ ಸಾವಿರಕಾಯಿ ಗಣಹೋಮ ಮಾಡಿ ಒಂದು 120-130 ವರ್ಷದ ಹಿಂದೆ ಮಾಡಿ, ತದನಂತರ ನಿತ್ಯ ಪೂಜೆ ನಮ್ಮನ್ನು ಪೂಜೆಗೆ ಹಾಕಿದ್ದಾರೆ, ಪೂಜೆಗೆ ಹಾಕಿದ್ದಾರೆ. ಈಗ 2019ರಲ್ಲಿ ಪುನಃ ಅದು ಜೀರ್ಣೋದ್ಧಾರ ಮಾಡುವುದಂತಾಗಿ ಪುನಃ ಪ್ರತಿಷ್ಠೆ, ಎಲ್ಲ ದೇವಸ್ಥಾನವನ್ನು ಪುನರ್ ನಿರ್ಮಾಣ ಮಾಡಿ ಪುನಃ ಪ್ರತಿಷ್ಠೆ ಆಗಿರ್ತದೆ. ಈಗ 4 ವರ್ಷ ಆಯಿತು, 2019ರಲ್ಲಿ ಆಗಿರ್ತಕ್ಕಂಥ. ಮತ್ತು ಎದುರುಗಡೆ 2 ಬಂಡೆ ಇದೆ, ದಕ್ಷಿಣ 2 ಬಂಡೆ ಇತ್ತು, ಒಂದು ಬಂಡೆ ಒಡೆದೋಗಿದೆ, ಅದನ್ನು ಯಾರೋ ಒಡೆದು ಹಾಕಿದ್ದಾರೆ. ಈ ಒಂದು ಬಂಡೆ ನಿಂತ್ಕೊಂಡಿದೆ, ಅದು 2 ಗಣಪತಿಯ ಕಣ್ಣುಗಳು ಅಂತೇಳಿ ಹೇಳ್ತಾರೆ.
ಮತ್ತೆ ಈ ದೇವಸ್ಥಾನಕ್ಕೆ ಎಷ್ಟು ಇತಿಹಾಸ ಎಷ್ಟಿರ್ಬೋದು?
1200 ವರ್ಷದ ಹಿಂದಿನ ಇತಿಹಾಸ. ಅಂದರೆ ಒಂದು ಋಷಿಮುನಿಗಳು, ಪರಂಪರೆ ಋಷಿಮುನಿಗಳು ಇಲ್ಲಿ ಪೂಜೆ ಮಾಡಿಕೊಂಡಿದ್ರು, ಅವರು ಇಲ್ಲೇ ವಾಸ ಇದ್ದರು ಅಂತ ಪ್ರಶ್ನೆಯಲ್ಲಿ, ಆರೂಢ ಅಷ್ಟಮಂಗಲ ಪ್ರಶ್ನೆಯಲ್ಲಿ ಬಂದಿರತಕ್ಕಂಥದ್ದು. ಅದೀಗ ಪುನಃ ಪೂಜೆ ನಡೀತಾ ಇರುವಂಥದ್ದು ಒಂದು 120 130 ವರ್ಷದ ಹಿಂದಿನಿಂದ
ಈಗ 120 ವರ್ಷದಿಂದ ಇಲ್ಲಿ ಪೂಜೆ ನಡೀತಾ ಇದೆ.
ಪೂಜೆ ನಡೀತಾ ಇದೆ.
ಇಲ್ಲಿ ಈಗ ನಾವು ಈಗ ಭಕ್ತಾದಿಗಳು ಯಾವ ರೀತಿ ಬೇಡ್ಕೋಬೇಕು ಅಥವಾ ಏನಾದರೂ ನೇಮ ನಿಷ್ಠೆಗಳಿದಾವ, ಆದ್ರೆ ಯಾವುದಕ್ಕೆ ಬೇಡ್ಕೊಂಡ್ರೆ ಇಲ್ಲಿ ಒಳ್ಳೇದಾಗ್ತದೆ?
ಇಲ್ಲಿ ಹೆಚ್ಚಾಗಿ ಇಲ್ಲಿ ಸಂತಾನ ಗಣಪತಿ ಅಂತ ಹೆಸರು. ಸಂತಾನ ಇಲ್ಲದೆ ಇರುವವರು ಬಂದು ಬೇಡ್ಕೊಂಡ್ರೆ ಸಂತಾನ ಆಗ್ತದೆ ಅಂಥೇಳಿ ಒಂದು ಪ್ರತೀತಿ ಇದೆ, ಕೆಲವರಿಗೆ ಆಗಿದೆ. ಮತ್ತು ಇನ್ನು ಸಂಕಷ್ಟಿ ವ್ರತವನ್ನು ಮಾಡಿದರೆ ಮದುವೆ ಆಗದೇ ಇದ್ದವರಿಗೆ ಮದುವೆ ಮತ್ತು ಸಂತಾನ ಇವೆಲ್ಲ ಆಗ್ತದೆ ಅಂತ ಉಂಟು, ಪ್ರತೀತಿ ಇದೆ. ದೇವರಿಗೆ ಹರಕೆ ಹೊತ್ಕೊಂಡು ಎಷ್ಟೋ ಜನ ಅನುಕೂಲವನ್ನು ಪಡೆದಿದ್ದಾರೆ.
ಇಲ್ಲಿಗೀಗ ಬಂದಂಥವ್ರು ಏನಂದ್ರೆ ಈಗ ಒಂದು ಸಂತಾನ ಮತ್ತೆ ನಮ್ಮ ಯಾವುದೇ ಕಷ್ಟಗಳನ್ನು
ಕಷ್ಟಗಳು, ವಿಘ್ನಗಳು, ವ್ಯವಹಾರದಲ್ಲಿ ನಷ್ಟ ಇರ್ಬೋದು, ಯಾವುದೇ ಇದ್ದರೂ ಸಹ ಅದನ್ನು ನೀವು ಪ್ರಾರ್ಥನೆ ಮಾಡಿಕೊಂಡು ದೇವರು ಇಂಥ ಪರಿಹಾರ ಮಾಡಬೇಕಂತ ಒಂದು ಏನಾದ್ರು ಸೇವೆಯನ್ನು ಹೇಳಿಕೊಂಡು ನೆರವೇರಿಸಿದ್ದೇ ಹೋದಂತಾದರೆ, ನಿಮಗೆ ಕಾರ್ಯ ನೆರವೇರಿದ ಮೇಲೆ ಬಂದು ಸೇವೆಯನ್ನು ಕೊಟ್ಟರೆ ಅಂತಾದರೆ ನಿಮ್ಮ ಕಾರ್ಯಗಳು ಇಷ್ಟಾರ್ಥಗಳು ನೆರವೇರ್ತದೆ. ತುಂಬ ಉದಾಹರಣೆಗಳಿದೆ, ಈ ತುಂಬ ಉದಾಹರಣೆಗಳಿದೆ.
ಈ ತರ ನಡೆದಿರುವಂಥದ್ದು ತುಂಬಾ ಉದಾಹರಣೆಗಳಿದೆ. ಮತ್ತೆ ನಾವಿವಾಗ ಬಂದಂತ ಟೈಮಲ್ಲಿ ಯಾವ ಟೈಮಿಂಗ್ ಏನಾದ್ರೂ ಇದೆಯಾ ದೇವಸ್ಥಾನ ತೆಗೆಯೋದು?
ಟೈಮಿಂಗ್ ಅಂದರೆ ಹೆಚ್ಚಿನ ದಿನ 8:30 ಒಳಗೆ ಪೂಜೆ ಆಗ್ತದೆ ಬೆಳಗಿನ ದಿನ. ಇನ್ನು ಸಂಕಷ್ಟಿ ದಿನ ಮತ್ತು ಸಂಕ್ರಾಂತಿ ಅಂತ ಬರ್ತದೆ, ಅವು 2 ದಿನ ನಾವು ಇಲ್ಲಿ ಬೆಳಗ್ಗೆ 8 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆ ತನಕ ಇರ್ತೇವೆ. ಸಂಜೆ 5 ಗಂಟೆಯಿಂದ 8 ಗಂಟೆ ತನಕ ಇರ್ತೇವೆ ಇಲ್ಲಿ ಸಂಕಷ್ಟಿ ಮತ್ತು ಸಂಕ್ರಾಂತಿಗೆ. ಮತ್ತು ಮಂಗಳವಾರ 1 ಗಂಟೆ ಹೆಚ್ಚು ಹೊತ್ತಿರ್ತೇವೆ ಮಂಗಳವಾರ ದಿನ. ಮತ್ತು ಬೇರೆ ದಿನ ಎಲ್ಲ ಪೂಜೆ ಮಾಡಿ ಹೋಗ್ತೇವೆ. ಬೇರೆ ಏನಾದ್ರು ಸೇವೆ ಇದ್ದರೆ ಬಂದು ಮಾಡ್ತೇವೆ. ಈಗ ಕಾಯಿ ಮೂರು ಗಣಪತಿ, ಮುಡಿಯಕ್ಕಿ ಕಡುಬು, ರಂಗಪೂಜೆ ಇವೆಲ್ಲ ಇರ್ತದೆ, ಅವಕ್ಕೆಲ್ಲ ಬರ್ತೇವೆ, ಇಲ್ಲೇ ಇರ್ತೇವೆ.
ಧನ್ಯವಾದಗಳು ಭಟ್ರೆ, ನಿಮ್ಗೆ ಕೊಟ್ಟ ಮಾಹಿತಿಗಳು ತುಂಬಾ ಮಾಹಿತಿ ಪೂರ್ಣವಾಗಿತ್ತು.
ಹಾಂ, ಹ್ಞೂ,
ಮತ್ತೆ ಏನಂದ್ರೆ ಈಗ ನಾನು ಈಗ ಯಾವ್ದು ಎಲ್ಲೆಲ್ಲೋ ದೇಶ ಎಲ್ಲ ಸುತ್ತಾರೆ, ಅಲ್ಲಿ ಹೋಗ್ಬೇಕು ಇಲ್ಲಿ ಹೋಗ್ಬೇಕು, ಆ ಆಸ್ಪತ್ರೆ ಈ ಆಸ್ಪತ್ರೆ ಅಂತ ಹೇಳಿ. ನಾವು ದೇವ್ರು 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 ಅಂದ್ಬಿಟ್ಟು ಲಾಸ್ಟಿಗೆ ದೇವ್ರನ್ನೇ ಬಿಟ್ಬಿಟ್ಟು ಮನುಷ್ಯರನ್ನ ನಂಬಕ್ ಸ್ಟಾರ್ಟ್ ಮಾಡಿರ್ತೀವಿ.
ಹೌದು
ಇಂಥ ಜಾಗದಲ್ಲಿ ಬಂದು ಒಂದು ಭಕ್ತಿಯಿಂದ ಬೇಡ್ಕೊಂಡ್ರೆ ಸಂತಾನ ಆಗೋದಿದ್ರೆ ಭಕ್ತಿಯಿಂದ ಬೇಡ್ಕೊಂಡ್ರೆ ಆಗತ್ತೆ ಅನ್ನೋ ಒಂದು ಉದಾಹರಣೆ ನೀವು ಕೊಟ್ಟಿದ್ದೀರ ನಮ್ಗೆ.
ಹೌದು, ಖಂಡಿತವಾಗಿ ಖಂಡಿತವಾಗಿ ನೆರವೇರ್ತದೆ.
ಹಾಗಾಗಿ ನಾನೇನು ಹೇಳ್ತೀನಿ ಅಂದ್ರೆ, ನಮ್ಮ ದೇವಸ್ಥಾನಗಳು ಬೇರೆ ಎಲ್ಲೂ ಅಲ್ಲ, ನಮ್ಮ ಊರಿಂದೇ ದೇವಸ್ಥಾನ. ನಮ್ಮ ಊರಿನಲ್ಲಿದ್ದವರಿಗೆ ಎಷ್ಟೋ ಜನಕ್ಕೆ ಈ ದೇವಸ್ಥಾನ ಗೊತ್ತಿಲ್ಲ.
ದೇವಸ್ಥಾನ ಗೊತ್ತಿಲ್ಲ ಗೊತ್ತಿಲ್ಲ.
ಹಾಗಾಗಿ ತುಂಬಾ ಧನ್ಯವಾದಗಳು ನಿಮಗೆ.
ಹಾಂ,
ಯಾಕಂದ್ರೆ ನಮ್ಗೆ ಈ ದೇವಸ್ಥಾನದ್ದು ನಾನು ಯಾವುದೋ ಒಂದು ಯೂಟ್ಯೂಬಲ್ಲಿ ನಿಮ್ಮ ತಮ್ಮವರು ಅನ್ಸುತ್ತೆ ಒಂದು ವಿಡಿಯೋ ಮಾಡಿದ್ರು.
ಹೌದು ಹೌದು,
ಅದನ್ನ ನೋಡ್ಕೊಂಡು ನಾನು ಈ ವಿಡಿಯೋನ ನಾನು ನಮ್ಮ ಸಬ್ಸ್ಕ್ರೈಬರ್ಗಳಿಗೆ ತೋರಿಸ್ಬೇಕನ್ನೋ ಉದ್ದೇಶದಿಂದ ಬಂದೆ.
ಖಂಡಿತವಾಗಿ.
ನಿಮ್ಮ ಮಾಹಿತಿಗಾಗಿ ಧನ್ಯವಾದಗಳು.
ಹಾಂ, ಖಂಡಿತವಾಗಿ ಗಣಪತಿ ಎಲ್ಲರಿಗೂ ಒಳ್ಳೇದು ಮಾಡಲಿ, ಭಕ್ತಾದಿಗಳು ಬಂದು ಬೇಡ್ಕೊಳ್ಳುವಾಗಲಿ ಅವರ ಇಷ್ಟಾರ್ಥಗಳನ್ನೆಲ್ಲ ಆ ದೇವರು ಕರುಣಿಸಲಿ ಅಂತ ದೇವರಲ್ಲಿ ಬೇಡ್ಕೊಳ್ತೀನಿ. ಎಲ್ಲರಿಗೂ ಮಂಗಲವಾಗಲಿ.
ನಮಸ್ಕಾರ ಭಟ್ರೆ.
ನಮಸ್ಕಾರ.
ಸ್ನೇಹಿತರೆ, ಮತ್ತೊಂದು ವಿಶೇಷ ಸೂಚನೆ ಕೊಡಬೇಕು ನಿಮಗೊಂದು. ಯಾಕಂದರೆ ಇದೇ ಜನವರಿ 19ನೇ ತಾರೀಕು ಈ ಕಂಬಿಕಲ್ಲು ಶ್ರೀ ಕ್ಷೇತ್ರ ಕಂಬಿಕಲ್ಲು ಗಣೇಶನ ದೇವಸ್ಥಾನದಲ್ಲಿ ವರ್ಧಂತಿ ಇದೆಯಂತೆ. ಈ ವರ್ಧಂತಿಗೂ ಭಕ್ತಾದಿಗಳೆಲ್ಲ ಬಂದು ಸಹಕರಿಸಬೇಕು. ಮತ್ತು ಇಲ್ಲಿ ಮಧ್ಯಾಹ್ನದ ಅನ್ನದಾಸೋಹ ಎಲ್ಲ ಇದೆ, ಮತ್ತು ರಾತ್ರಿ ಆಟ ಮತ್ತು ಭಜನೆ ಎಲ್ಲ ಇದೆ. ಆಟ ಅಂದರೆ ಯಕ್ಷಗಾನ. ಬನ್ನಿ, ಎಲ್ಲರೂ ಬಂದು ಈ ವರ್ಧಂತಿಗೆ ಪಾಲ್ಗೊಳ್ಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಬನ್ನಿ, ಮುಂದೋಗೋಣ. ಸ್ನೇಹಿತರೆ, ನಾನು ಈಗ ಆಧಾರನೇ ಇಲ್ದಲೆ ಕಲ್ಲು ನಿಂತಿದೆ ಅಂತ ಹೇಳಿದ್ನಲ್ಲ, ಆ ಎರಡು ಕಲ್ಲು ಇದ್ದಿದ್ನ ನೋಡ್ದಂಥವ್ರು ಒಬ್ರು ಇದ್ದಾರೆ. ಅವರು ಮದುವೆ ಮಾಡ್ಕೊಂಡು ಬಂದಂಥ ಟೈಮಲ್ಲಿ ಆ ಎರಡು ಕಲ್ಲು ಇತ್ತಂತೆ, ಅವರು ನೋಡಿದಾರಂತೆ. ಆದರೆ ಆ ಕಲ್ಲು ಹೊಡೆದಿದ್ದು ಅದೆಲ್ಲ ನೋಡಿಲ್ಲ ನಾನು, ಯಾಕಂದ್ರೆ ಗಂಡನ ಮನೇಲಿ ಇದ್ದೆ ಅಂತಾರೆ. ಅವ್ರಿಗೆ ಎಷ್ಟು ವಯಸ್ಸು, ಅವ್ರ ಹೆಸರು ಏನಂತ ಕೇಳೋಣ ಬನ್ನಿ. ಅಮ್ಮ, ನಿಮ್ಮ ಹೆಸರು?
ನನ್ನ ಹೆಸರು ಗಂಗಿ.
ಗಂಗೆ ಅಂತೇಳಿ. ಮತ್ತೆ ನಿಮಗೆ ಎಷ್ಟು ವರ್ಷ ಆಗಿರ್ಬೋದು?
ನಾವು ಸುಮಾರು ವರ್ಷ ಆಯ್ತು ಮಾರ್ರೆ.
ಸುಮಾರು ವರ್ಷ ಅಂದ್ರೆ ಒಂದು 100-150 ಆಯ್ತಾ?
150 ವರ್ಷ ಆಯ್ತು. ಅದೆಲ್ಲ ನಮ್ಗೆ ಗೊತ್ತಿಲ್ಲ, ಹೊಸ ಗೀಸ ನಾವು ಗೊತ್ತಿಲ್ಲ. ನಾವು ಶಾಲೆ ಹೋದವರು ಅಲ್ಲ, ನಿಮಗೆ ಕೆಲಸ ಮಾಡಿ ತಿಂದರು.
ಹಾ, ಈಗ ಈ ಬಂಡೆ ಇತ್ತಲ್ಲ, ಈ ಬಂಡೆ ಗಣೇಶನ ಕಣ್ಣು ಅಂತೇಳಿ ಹೇಳ್ತಾರ.
ಹಾಂ, ಹ್ಞೂ.
ಗಣೇಶನ ಕಣ್ಣಂಬ್ರ. ಅದೇ ಈ ಗಣೇಶನ ಕಣ್ಣು, ಇನ್ನೊಂದು ಕಣ್ಣನ್ನ ನೀವು ಕಂಡಿರಿಯಾ?
ಚೆನ್ನದ ಒಂದು ಕಣಿ ಇದಕ್ಕಿಂತ ಸ್ವಲ್ಪ ದೊಡ್ಡದು ನಾವು ಕಂಡೀವಿ.
ಹಾ ಹಾ
ಮರಿಯಪ್ಪಂಗಿದ್ವಿ ನಾವು. ಇಲ್ಲ ಬ್ಯಾಟ್ಟಿ ಎಲ್ಲ ಬಂದಿತ್ತು.
ಹಾ ಹಾ ಹಾ
ಕಡಿಗೆ ನಾವು ಎತ್ಕೊ ಹೋಯ್ತು ಗಂಡ ಮನೆ.
ಹಾ ಮದುವೆ ಮಾಡಿ ಗಂಡನ ಮನೆ ಬದಿ ಹೋದ್ರಿ. ಹಾ
ನಮ್ಗೆ ಗೊತ್ತಿಲ್ಲ. ಕಡಿಗೆ ಹೊರದು ಹೋಗಿದ್ರು, ನಮ್ಗೆ ಗೊತ್ತಿಲ್ಲ.
ಹಾ, ಹೊಡೆದಿದ್ ನಿಮ್ಗೆ ಗೊತ್ತಿಲ್ಲ ಬಿಡಿ, ಅದು ತೊಂದರೆ ಇಲ್ಲ. ಹೊಡೆದವ್ರು ಇಲ್ಲ ಅಂದ್ರ ಅದು ಇದಾಯ್ತು.
ಹಾಂ
ಒಟ್ಟು ಈಗ ಇದನ್ನ ನೋಡಿದವ್ರು ನೀವು ಇದೀರಲ್ಲ, ಅದೇ ನಮ್ಗೆ ಖುಷಿ.
ಹಾಂ, ಅದೇ ನೋಡೋದು
ಯಾಕಂದ್ರೆ ಅದು ಆ ಬಂಡೆ ಕಲ್ಲು ಇದ್ದಿದ್ದು, ಈಗ ನಾನೇನೋ ಇವನು ಊಹೆ ಊಹೆ ಅಂತೇಳಿ ನೀವು ತಿಳ್ಕೊಬೋದು. ಆ ಬಂಡೆ ಕಲ್ಲು ಇದ್ದಿದ್ನ ನೋಡಿದವ್ರು ಇದ್ದಾರೆ. ಇವರಿಗೆ ಮಿನಿಮಮ್ ಒಂದು 90 ವರ್ಷ ವಯಸ್ಸಾಗಿರ್ಬೋದು. 90 ವರ್ಷ ಅಲ್ಲ, ಜಾಸ್ತಿನೇ ಆಗಿರ್ಬೋದು. ನಾವು ಒಂದು ಅಂದಾಜಿಗೆ 90 ವರ್ಷ ಅಂತೇಳಿ ಹೇಳ್ತೀನಿ.
ಜಾಸ್ತಿ ಆಗ್ತದ.
ಹಾಗಾಗಿ ಇದೇ ಥರದ ಬಂಡೆ ಆಚೆನೂ ಇತ್ತಂತೆ. ಆಚೆ ಇದ್ದಿದ್ದ ಬಂಡೆ ಏನಾಗಿದೆ ಅಂತೇಳಿ ನಮಗೂ ಗೊತ್ತಾಗ್ಲಿಲ್ಲ. ಅಲ್ಲಿ ಹೋಗಿ ನೋಡಿದ್ವಿ, 4-5 ಬಂಡೆ ಬಿದ್ದಿದೆ, ಯಾವ್ದಂತೇಳಿ ಕಂಡುಹಿಡಿಯೋಕ್ಕಾಗ್ಲಿಲ್ಲ. ಹಾಗೆ ಇದುವರೆಗೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತಾ ಇಲ್ಲಿಗೆ ನಾನು ಸೈನಿಂಗ್ ಅಪ್ ಮಾಡ್ತಾ ಇದ್ದೀನಿ. ನಮಸ್ಕಾರ. ಮತ್ತೊಂದು ಒಳ್ಳೆ ವಿಡಿಯೋದಲ್ಲಿ ನಿಮಗೆ ಸಿಗ್ತೀನಿ ಅಂತ ಹೇಳ್ತಾ ನಮಸ್ಕಾರಗಳೊಂದಿಗೆ ಈ ದೇವಸ್ಥಾನದಿಂದ ಹೊರಡ್ತಾ ಇದ್ದೀನಿ.